ಒಂದು ಎಕ್ಸಾಂಪಲ್ ತೊಗೊಂಡಿದ್ದೀನಿ ನೋಡಿ. ಹುಟ್ಟಿದ ದಿನಾಂಕ ಒಂದು ತೊಗೊಂಡಿದ್ದೀನಿ, ಇಂದಿನ ದಿನಾಂಕ ಒಂದು ತೊಗೊಂಡಿದ್ದೀನಿ. ಬರ್ತ್ಕೊಳ್ಳೋ ವಿಧಾನ: ಫಸ್ಟ್ ಯಾವಾಗಲೂ ಇಂದಿನ ದಿನಾಂಕ, ವರ್ಷ, ತಿಂಗಳು, ದಿನಾಂಕ, ಹುಟ್ಟಿದ ದಿನಾಂಕ, ವರ್ಷ, ತಿಂಗಳು, ದಿನಾಂಕ, ಆ ಥರ ಬರ್ಕೋಬೇಕು. ನೆಕ್ಸ್ಟ್ ಅದಾದಮೇಲೆ ದಿನಾಂಕ ದಿನಾಂಕ ಸಬ್ಟ್ರಾಕ್ಷನ್ ಮಾಡಬೇಕು. ಒನ್ನಲ್ಲಿ ಟ್ವೆಂಟಿ ಫೈವ್ ಹೋಗೋದಿಲ್ಲ. ಸೊ ಅವಾಗ ನಾವೇನು ಮಾಡಬೇಕು? ಕ್ಯಾರಿ ತೊಗೋಬೇಕು. ಪಕ್ಕದಿಂದ ಕ್ಯಾರಿ ತೊಗೋಬೇಕು. ಇಲ್ಲಿಂದ ಇಲ್ಲಿ ಕ್ಯಾರಿ ತೊಗೊಂಡಾಗ ಸೊ ಇಲ್ಲಿ ನೈನ್ ಮಂತ್ ಆಗುತ್ತೆ. ಸೊ ಟೆನ್ ಮಂತ್ ಇದ್ದಿದ್ದು ನೈನ್ ಮಂತ್ ಆಯಿತು. ಬಟ್ ಕ್ಯಾರಿ ತೊಗೊಂಡಾಗ ಯೂಶ್ವಲಿ ನಾವೆಲ್ಲ ಸಬ್ಟ್ರಾಕ್ಷನ್ಲು ಕ್ಯಾರಿ ತೊಗೊಂಡಾಗ ಟೆನ್ ಇರ್ತದೆ. ಬಟ್ ಇಲ್ಲಿ ಕ್ಯಾರಿ ತೊಗೊಂಡಾಗ ತರ್ಟಿ ತೊಗೋಬೇಕು. ಯಾಕೆಂದರೆ ಒನ್ ಮಂತಲ್ಲಿ ತರ್ಟಿ ಡೇಸ್ ಇರುತ್ತೆ. So thirty days, thirty plus one, already ಒಂದು ದಿನ ಆಯಿತು. Thirty plus one thirty one ಆಗುತ್ತೆ. ತರ್ಟಿ ಒನ್ನಲ್ಲಿ ಟ್ವೆಂಟಿ ಫೈವ್ ಹೋದರೆ six days. Next month subtraction ಮಾಡೋಣ. ಈಗ ನೈನ್ ಮಂತ್ ಉಳಿದಿದೆ, ನೈನ್ ಮಂತ್ ಉಳಿದಿದೆ. ಸೊ ಅದರಲ್ಲಿ ಲೆವೆನ್ ಮಂತನ್ನು ಸಬ್ಟ್ರಾಕ್ಷನ್ ಮಾಡಬೇಕು, ಆಗೋದಿಲ್ಲ. ಆವಾಗ ನಾವೇನು ಮಾಡಬೇಕು? ಇಲ್ಲಿಂದ ಇಲ್ಲಿ ಕ್ಯಾರಿ ತೊಗೋಬೇಕು. ಇಲ್ಲಿಂದ ಇಲ್ಲಿ ಕ್ಯಾರಿ ತೊಗೊಂಡಾಗ ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ ಆಗುತ್ತೆ. ಟೂ ತೌಸಂಡ್ ಫೋರ್ ಟ್ವೆಂಟಿ ಫೋರು. ಇಲ್ಲಿ ಕ್ಯಾರಿ ತೊಗೊಂಡಾಗ ಟ್ವೆಲ್ವ್. ಯಾಕೆಂದರೆ ಒನ್ ಇಯರಲ್ಲಿ ಟ್ವೆಲ್ ಮಂತ್ ಇದೆ. Twelve month already nine month, twelve plus nine twenty one ಆಯಿತು. ಟ್ವೆಂಟಿ ಒನ್ನಲ್ಲಿ ಲೆವೆನ್ ಹೋದರೆ so ten. Next two thousand twenty four. ಈಗ ಇಯರ್ ಇಯರ್ ಸಬ್ಟ್ರಾಕ್ಷನ್ ಮಾಡೋಣ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಟೂ ತೌಸಂಡ್ ತರ್ಟೀನ್ ಹೋದರೆ eleven. So final answer eleven year ten month six days.